ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 230. ಶರ್ವನ ನಡೆಯನ್ನ ಕಂಡ ಚಾರ್ವಿಗೆ ಅನುಮಾನ ಬಂದು ತಮ್ಮ ಮಗನ ಹತ್ರ ನೇರವಾಗಿ ಕೇಳಿದ್ರು. ಶರು, ನಿಂಗೆ ಈ ಮದುವೆ ಇಷ್ಟ ಇಲ್ವಾ ಅಥವಾ ಶಾರ್ವರಿ ಇಷ್ಟ ಇಲ್ವಾ ಅಂತ ಕೇಳಿದ್ರು. ತನ್ನ ಅಮ್ಮನ ನೇರ ನುಡಿಗೆ ಕಕ್ಕಾಬಿಕ್ಕಿಯಾದ ಶರ್ವ, ಹಾಗೇನಿಲ್ಲ ಅಮ್ಮ ಅಂತಂದ. ಮತ್ತೆ ನಾನು ಬಂದಾಗಿಂದ ನೋಡ್ತಾನೇ ಇದ್ದೀನಿ, ಶಾರ್ವರಿ ಜೊತೆಗೆ ಒಂದೂ ಮಾತಾಡಿಲ್ಲ, ನಗು ವಿನಿಮಯ ಕೂಡ ಇಲ್ಲ. ಕೇಳಿದ್ರೆ ರಾತ್ರಿ ಹೊತ್ತು ಮಾತಾಡ್ತೀವಿ ಅಂತ ಅಂತೀರಾ, ಈಗ ಎದುರುಗಡೆ ಸಿಕ್ಕಿದ್ರೆ ಅಪರಿಚಿತರಂತೆ ವರ್ತಿಸ್ತಾ ಇದ್ದೀರಲ್ರೋ. ಅವಳಿಗೇನೋ ನಾಚಿಕೆ, ಆದರೆ ನೀನಾಗ್ ನೀನೇ ಮಾತಾಡಿಸ್ಬೋದಿತ್ತಲ್ಲ. ನಿಜ ಹೇಳು ಶರ್ವ, ನಿಂಗೆ ಈ ಮದುವೆ ಇಷ್ಟ ಇಲ್ವಾ? ಮೊದಲೇ ಹೇಳ್ಬಿಡು, ಇನ್ನೂ ಕಾಲ ಮಿಂಚಿಲ್ಲ. ಇಲ್ಲದೇ ಇದ್ರೆ ಅನ್ಯಾಯವಾಗಿ ಎರಡು ಕುಟುಂಬಗಳ ಜೊತೆಗೆ ನಿನ್ನ ಮತ್ತು ಶಾರ್ವರಿಯ ಬದುಕು ಹಾಳಾಗುತ್ತೆ ಅಂತ ಹೇಳಿದ್ರು ಚಾರ್ವಿ. ಮುಂದೆ ತನ್ನ ಅಮ್ಮನ ಮಾತಿಗೆ ಬೆದರಿದ ಶರ್ವ ಶಾರ್ವರಿಯನ್ನ ಕಳೆದುಕೊಳ್ಳೋ ಮನಸ್ಸು ಇರಲಿಲ್ಲ. ಹಾಗಂತ ಅವಳನ್ನು ಮದುವೆ ಆದರೆ ಹೇಗೋ ಏನೋ ಅನ್ನೋ ಭಾವ ಅವನನ್ನು ಕಾಡ್ತಾ ಇತ್ತು. ಹಾಗೇನಿಲ್ಲ ಅಮ್ಮ, ಹೀಗೆ ಏನೋ ಆಫೀಸ್ ಟೆನ್ಷನ್, ನೀವೇನು ಯೋಚನೆ ಮಾಡಬೇಡಿ. ನೀವು ಆಯ್ಕೆ ಮಾಡಿರೋ ಸೊಸೆ ಖಂಡಿತ ನನಗೆ ಒಪ್ಪಿಗೇನೆ ಅಂತ ಹೇಳಿ ತನ್ನ ಅಮ್ಮನ ಕೆನ್ನೆಯನ್ನು ಗಿಂಡ್ದ. ಏನೋ ಕಣೋ ಶರು, ಆದರೆ ಒಂದಂತೂ ನೆನಪಲ್ಲಿಟ್ಕೋ, ನಿನ್ನ ಅಪ್ಪನನ್ನು ನಾನು ಪ್ರೀತಿ ಮಾಡೋವಾಗ ಯಾವುದೋ ಕ್ಷುಲ್ಲಕ ಕಾರಣದಿಂದ ದೂರ ಮಾಡಿಕೊಂಡು ನಿಜಕ್ಕೂ ನಾನು ನಾನಾಗಿರಲಿಲ್ಲ ಗೊತ್ತಾ? ಇದ್ದಾಗ ಯಾರ ಬೆಲೆನೂ ಗೊತ್ತಾಗೋದಿಲ್ಲ, ಇಲ್ಲದೇ ಇದ್ದಾಗಲೇ ಅವರ ಬೆಲೆ ಗೊತ್ತಾಗೋದು. ನನ್ನ ಮಗ ಹಾಗೆ ಆಗಬಾರ್ದು, ನಾನು ಅನುಭವಿಸಿದ ನೋವನ್ನು ನನ್ನ ಮಗ ಅನುಭವಿಸ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೆ. ಆದಷ್ಟು ಬೇಗ ಶಾರ್ವರಿ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡಿ ನಿಮ್ಮ ಗೊಂದಲವನ್ನು ದೂರ ಮಾಡಿಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋದರು. ಶರ್ವನಿಗೆ ಎಲ್ಲವೂ ಗೊಂದಲವಾಗಿತ್ತು. ಆದರೂ ತನ್ನ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಶಾರ್ವರಿ ಜೊತೆಗೆ ಮಾತಾಡೋಕೆ ಅಂತ ಬಂದಿದ್ದ. ಆದರೆ ಅವಳು ಸಿರಿ ಜೊತೆ ಕೂತು ತಿಂಡಿ ತಿಂತಾ ಇದ್ಲು. ಅಲ್ಲಿಗೆ ಅವಳನ್ನು ಮಾತಾಡಿಸೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ಅವನು ಕೂಡ ಸಂಪತ್ ಜೊತೆಗೆ ತಿಂಡಿ ಮಾಡೋಕೆ ಕೂತ್ಕೊಂಡ. ಸಂಪತ್ನ ಕಣ್ಣುಗಳು ಸಾನ್ವಿಯನ್ನು ಹುಡುಕ್ತಾ ಇತ್ತು. ಆ ದಿನ ಬಟ್ಟೆ ಅಂಗಡಿಲಿ ಅವಳಿಗೆ ಹಾಗೆ ಮಾತಾಡಬಾರ್ದಿತ್ತು ಅಂತ ಎಷ್ಟೇ ಅಂದ್ಕೊಂಡ್ರೂ ನಾನು ಮಾಡಿದ್ದೇ ಸರಿ ಅಂತ ಬುದ್ಧಿ ಹೇಳ್ತಾ ಇತ್ತು. ಆದರೆ ಮನಸ್ಸು ಮಾತ್ರ ನೀನು ಇಷ್ಟಪಟ್ಟೋರು ಬೇರೆಯವರನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ತಿಳಿದಾಗ ಅವರು ಎಲ್ಲೇ ಇದ್ದರೂ ಖುಷಿಯಾಗಿರಲಿ ಅಂತ ಹಾರೈಸಬೇಕೇ ಹೊರತು ಅಷ್ಟು ಕೆಟ್ಟದಾಗಿ ನೀನು ಮಾತಾಡಬಾರ್ದಿತ್ತು. ನಿನ್ನ ತಂದೆ ತಾಯಿ ಕಲಿಸ್ಕೊಟ್ಟ ಸಂಸ್ಕಾರ ಇದೇನಾ ಅಂತ ಅವನ ಅಂತರಾತ್ಮ ಕೇಳಿದ್ರೆ ಅದಕ್ಕೆ ಅವನ ಬಳಿ ಉತ್ತರ ಇರಲಿಲ್ಲ. ಅನ್ಯ ಮನಸ್ಕತೆಯಿಂದನೇ ಇದ್ದೋನು ಶರ್ವ ಬಂದ ನಂತರ ಅವನನ್ನು ಕೂಡ್ಕೊಂಡು ತಿಂಡಿ ಮುಗಿಸಿ ಅರಿಶಿಣ ಶಾಸ್ತ್ರಕ್ಕೆ ಮಂಟಪ ಹಾಕಿಸ್ತಾ ಇದ್ದ ದುಷ್ಯಂತ್ ಬಳಿ ಬಂದು, ಪಪ್ಪ, ನಾನು ಮತ್ತೆ ಶರ್ವ ಇದನ್ನು ನೋಡ್ಕೋತೀವಿ, ನೀವು ಹೋಗಿ ತಿಂಡಿ ಮಾಡಿ ಅಂತ ಕಳಿಸ್ದ ಸಂಪತ್.
ಸೃಜನ್ ಮತ್ತು ಸಿರಿಯ ಒಟ್ಟಿಗೆ ಅಕ್ಕಪಕ್ಕ ಕೂರಿಸಿದ್ರು. ಅರಿಶಿಣ ಶಾಸ್ತ್ರಕ್ಕೆ ತಯಾರಿ ಮಾಡಿದ್ರು. ಇಬ್ಬರಿಗೂ ಅದಕ್ಕೆ ಅಂತಾನೆ ಸಿರಿ ತಯಾರಿ ಮಾಡಿದ್ದ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಬಂದರು. ಸೃಜನ್ಗೆ ಹಳದಿ ಕುರ್ತಾಗೆ ಬಿಳಿ ಬಣ್ಣದ ಪ್ಯಾಂಟ್ ಹಾಕಿದ್ರೆ, ಸಿರಿ ಹಳದಿ ಬಣ್ಣದ ಸಿಂಪಲ್ ಲೆಹಂಗಕ್ಕೆ ಬಿಳಿ ದುಪ್ಪಟ್ಟ ಹಾಕಿ ಅದಕ್ಕೆ ತಕ್ಕನಾದ ಹೂವಿನಿಂದ ಮಾಡಿದ ಆಭರಣಗಳನ್ನು ಹಾಕೊಂಡು ಬಂದು ಕೂತ್ಕೊಂಡ್ಲು. ಇಬ್ಬರಿಗೂ ಮೊದಲು ಮನೆಯ ಹಿರಿಯರಾದ ಚಂದ್ರಪಾಲ್ ದಂಪತಿಗಳು ಮತ್ತು ಮಹದೇವ್ ದಂಪತಿಗಳು ಅರಿಶಿಣವನ್ನು ಹಚ್ಚಿ ಶಾಸ್ತ್ರ ಮಾಡಿದ್ರೆ, ಉಳಿದವರೆಲ್ಲರೂ ನಂತರ ಬಂದು ಅರಿಶಿಣ ಹಚ್ಚಿ ಶಾಸ್ತ್ರ ಮಾಡಿ ಜರಡಿಯಲ್ಲಿ ನೀರನ್ನು ಹಾಕಿದ್ರು. ಅದೆಲ್ಲವೂ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಕ್ಯಾಮರಾದಲ್ಲಿ ಸೆರೆಯಾಗ್ತಾ ಇತ್ತು. ಆದರೆ ಈಗಲೂ ಸಾನ್ವಿ ಎಲ್ಲಿಯೂ ಸಂಪತ್ಗೆ ಕಾಣಿಸ್ಲಿಲ್ಲ. ಹಾಗಂತ ಯಾರ ಬಳಿ ಆದರೂ ಕೇಳೋಕ್ಕೂ ಆಗಲಿಲ್ಲ ಅವನಿಂದ. ಶರ್ವನಿಗೆ ಕೇಳಿದ್ರೆ ಅವನಿಗೆ ಡೌಟ್ ಬಂದು ಸಾನ್ವಿ ಹತ್ರ ಮಾತಾಡಿ ಅವಳು ನಾನು ಅಂದ ಮಾತುಗಳನ್ನು ಹೇಳಿದ್ರೆ ಶರ್ವ ನನ್ನನ್ನು ಮಾತೇ ಆಡಿಸೋದಿಲ್ಲ ಅಂತ ಅಂದ್ಕೊಂಡು ಚಡಪಡಿಸ್ತಾ ಇದ್ದ. ಸಾನು, ನೀನು ಬಂದು ಅರಿಶಿನ ಹಚ್ಚು ಅಂತ ಹರ್ಷ ಅವರು ಕರೆದಾಗ ಮರೆಯಲ್ಲಿದ್ದೋಳು ಬಂದೆ ದೊಡ್ಡಪಪ್ಪ ಅಂತ ಮುಂದೆ ಬಂದು ಇಬ್ಬರಿಗೂ ಅರಿಶಿಣವನ್ನು ಹಚ್ಚಿದ್ಲು. ಅವಳನ್ನು ಕಂಡ ಸಂಪತ್ಗೆ ಮನಸ್ಸು ನಿರಾಳಾದರೆ ಸಂಪತ್ ಅನ್ನೋನು ಇದಾನೆ ಅನ್ನೋದನ್ನೇ ಮರೆತಂತೆ ನಟಿಸ್ತಾ ಇದ್ದಾಳೆ ಸಾನ್ವಿ. ಅವಳ ಬಳಿಯೇ ಇದ್ದೋನು ಸಾನ್ವಿಯನ್ನು ಮಾತಾಡೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವಳು ಮಾತ್ರ ಬೇಕು ಅಂತಾನೆ ಅವನಿಂದ ಅಂತರ ಕಾಯ್ದುಕೊಂಡು ಉಳಿದಿದ್ಲು. ಸಿರಿ ಮತ್ತು ಸೃಜನ್ ಇಬ್ಬರ ಅರಿಶಿಣ ಶಾಸ್ತ್ರ ಆದ ನಂತರ ಇಬ್ಬರನ್ನ ಸ್ನಾನ ಮಾಡ್ಕೊಂಡು ಬರೋಕೆ ಅಂತ ಕಳಿಸಿದ್ರು. ಅಲ್ಲೇ ಇದ್ದ ಸರಸ್ವತಿ ಅವರು, ಶರ್ವ ಇದೆಲ್ಲ ನೋಡ್ಕೊ, ಇನ್ನು 15 ದಿನ ಬಿಟ್ಟರೆ ನಿಂದೆ ಮದುವೆ ಅಂದಾಗ ಅವನು ಶಾರ್ವರಿಯನ್ನು ನೋಡಿದ್ರೆ ಅವಳು ಕೂಡ ಒಮ್ಮೆ ಶರ್ವನ ಮುಖವನ್ನು ನೋಡಿ ತಲೆ ಕೆಳಗೆ ಮಾಡಿದ್ಲು. ದೇವ್ರೇ, ಶರ್ವ ಅವರಿಗೆ ಈ ಮದುವೆ ಇಷ್ಟ ಇಲ್ಲ, ಈಗಲೂ ಕಾಲ ಮಿಂಚಿಲ್ಲ, ಇರೋ ನಿಜವನ್ನು ಹೇಳಿಬಿಡ್ಲಾ? ಅಟ್ಲೀಸ್ಟ್ ಅಷ್ಟರಲ್ಲಿ ಬೇರೆ ಯಾರನ್ನಾದರೂ ಹುಡುಕೋತಾರೆ ಅಂತ ಯೋಚನೆ ಮಾಡಿದವಳು, ಹೌದು ಇದೇ ಸರಿ ಅಂತ ಚಾರ್ವಿ ಹತ್ರ ಬಂದವಳು, ಚಾರ್ವಿ ಆಂಟಿ, ಅದು ಈ ಮದುವೆ ಅಂತ ಮುಂದೆ ಹೇಳುವವಳ ಮಾತನ್ನು ತಡೆದ ಶರ್ವ, ನಿಮ್ಮನ್ನು ಆಗಿಂದ ಮಾತಾಡಿಸ್ಬೇಕು ಅಂತ ಒದ್ದಾಡ್ತಾ ಇದ್ದೀನಿ, ನೀವು ನೋಡಿದ್ರೆ ಎಲ್ಲಿದ್ದೀರಾ, ಬನ್ನಿ ನನ್ನ ಜೊತೆ, ನಾನು ನಿಮ್ಮ ಬಳಿ ಮಾತಾಡಬೇಕು ಅಂತ ಅಲ್ಲಿಂದ ಕರ್ಕೊಂಡು ಹೋದೋನು ಸ್ವಲ್ಪ ದೂರ ಬಂದು ಯಾರೂ ಇಲ್ಲದ ಕಡೆ ಅವಳ ಕೈ ಬಿಟ್ಟು ಅವಳ ಮುಂದೆಯೇ ಕೈ ಕಟ್ಟಿ ಅವಳನ್ನೇ ನೋಡುತ್ತಾ, ಈಗ ಹೇಳಿ, ನನ್ನ ಅಮ್ಮನ ಬಳಿ ಏನೋ ಮಾತಾಡಬೇಕು ಅಂತ ಇದ್ರಲ್ಲ ಅಂತಂದ. ಶರ್ವ ಅವರೇ, ಇನ್ನು ಮದುವೆಗೆ 15 ದಿನ ಅಷ್ಟೇ ಬಾಕಿ ಇದೆ, ಈಗಲೇ ನಾನು ನಿಜ ಹೇಳಿಬಿಡ್ಲಾ ಅಂತ ಕೇಳಿದ್ಲು. ಏನು ನಿಜ ಅಂತ ಒಂಟಿ ಹುಬ್ಬನ್ನು ಎತ್ತಿ ಕೇಳ್ದ ಶರ್ವ. ಅವನ ಈ ಆ್ಯಟಿಟ್ಯೂಡ್ಗೆ ಹೆದರಿದ ಶಾರ್ವರಿ, ಅದು ಈ ಮದುವೆ ನಂಗೆ ಇಷ್ಟ ಇಲ್ಲ ಅಂತ ಎಲ್ಲ ತಪ್ಪನ್ನು ನನ್ನ ಮೇಲೆ ಹಾಕ್ಕೊಂಡು ನಿಲ್ಲಿಸ್ತೀನಿ ಈ ಮದುವೆನ.
ಮುಂದೆ ನಿಮಗೆ ಇಷ್ಟ ಆಗುವಂತಹ ಯಾವುದಾದ್ರೂ ಹುಡುಗಿ ಸಿಕ್ಕಿದ್ರೆ ಮದುವೆಯಾಗಿ ಖುಷಿಯಾಗಿರಿ ಅಂತ ಹೇಳಿದವಳ ಮಾತುಗಳು ಕೊನೆಯಲ್ಲಿ ಗದ್ಗದಿತವಾಗ್ತಾ ಇತ್ತು. ಈಗ ಹೇಳಿ ಏನೂ ಪ್ರಯೋಜನ ಇಲ್ಲ ಮಿಸ್ ಶಾರ್ವರಿ, ಇದನ್ನು ನಾನು ನಿಮಗೆ ಮೊದಲೇ ಹೇಳಿದ್ದೆ ತಾನೇ, ಅದು ನಿಮ್ಮನ್ನು ನೋಡೋಕೆ ಬಂದಾಗಲೇ ಕ್ಲಿಯರಾಗಿ ಹೇಳಿದ್ದೆ. ಆದರೆ ಆ ದಿನ ನನ್ನ ಮಾತಿಗೆ ನೀವು ಬೆಲೆ ಕೊಡದೆ ನನ್ನ ಒಪ್ಪಿಗೆ ಇದೆ ಅನ್ನೋ ಹಾಗೆ ಬಿಂಬಿಸಿದ್ರಿ ಎಲ್ಲರೆದುರುಗಡೆನೂ. ಈಗ ಅದನ್ನು ನೀವೇ ಅನುಭವಿಸ್ಬೇಕು. ಅಂದರೆ ಈ ಮದುವೆ ನಡೀಲೇಬೇಕು. ಆದರೆ ನನ್ನ ಜೀವನದಲ್ಲಿ ನಿಮಗೆ ಕೇವಲ ಹೆಂಡತಿ ಅನ್ನೋ ಬಿರುದು ಸಿಗುತ್ತೆ ವಿನಃ ಆ ಸ್ಥಾನವನ್ನು ಮನಸ್ಸು ಪೂರ್ತಿಯಾಗಿ ತುಂಬೋಕೆ ನೀವು ಅರ್ಹರಲ್ಲ. ಈ ಮದುವೆ ನಡೀದೇ ಇದ್ದರೆ ಅಥವಾ ನಿಲ್ಲಿಸುವ ಪ್ರಯತ್ನ ನೀವು ಮಾಡಿದ್ರೆ ಇದರ ಪರಿಣಾಮ ಸರಿ ಇರೋದಿಲ್ಲ, ಮೈಂಡ್ it ಅಂತ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ನಡೆದು. ತುಂಬಿದ ಕಣ್ಣಿಂದ ಅವನೋದ ದಿಕ್ಕನ್ನೇ ನೋಡ್ತಾ ನಿಂತಿದ್ಲು ಶಾರ್ವರಿ. ಏನು ತಪ್ಪು ಮಾಡಿದೆ ಅಂತ ಈ ರೀತಿ ಜೀವನ ಕರುಣಿಸಿದ್ದೀಯಾ ಭಗವಂತ? ಹುಟ್ಟಿನಿಂದ ಅಣ್ಣನ ಪ್ರೀತಿಯನ್ನು ಮಾತ್ರ ಕಂಡವಳಿಗೆ ತುಂಬು ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇದ್ದೀನಿ ಅಂತ ಖುಷಿ ಪಡಬೇಕಾ, ಅಥವಾ ಗಂಡ ನನ್ನನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡೋದಿಲ್ಲ ಅಂತ ದುಃಖ ಪಡಬೇಕಾ ಅಂತ ನೊಂದುಕೊಂಡ್ಳು. ಬಂದ ಕಣ್ಣೀರನ್ನು ಒರೆಸ್ಕೊಂಡು ತನ್ನ ದುಃಖವನ್ನು ಮರೆಯೋಕೆ ನಗುವಿನ ಮುಖವಾಡ ಹಾಕಿ ಅಲ್ಲಿಂದ ಬಂದೋಳು ತನ್ನ ಅತ್ತಿಗೆ ಮಿಂಚು ಬಳಿ ಇದ್ದ ಅವಳ ಮಗನನ್ನು ಕರ್ಕೊಂಡು ಹೋದ್ಲು. ಮಗುವಿನ ಜೊತೆಗಿದ್ರೆ ನೋವನ್ನು ತಕ್ಕ ಮಟ್ಟಿಗೆ ಮರೆಬಹುದು ಅಂತ. ಸಾನ್ವಿಯನ್ನು ಹುಡುಕೊಂಡು ಬಂದ ಸಂಪತ್ಗೆ ಅವಳು ಚಾರ್ವಿ ಬಳಿ ಮಾತಾಡ್ತಾ ಇರೋದು ಕಾಣಿಸ್ತು. ಅಲ್ಲಿಗೆ ಬಂದ. ಅತ್ತೆ ಯಾರಿದು ಅಂತ ಕೇಳ್ದ ಸಂಪತ್, ಏನು ಗೊತ್ತಿಲ್ಲದೆ ಇರೋನಂತೆ. ಓಹ್, ಇವಳ ಪರಿಚಯ ನಾನು ಮಾಡಿಕೊಟ್ಟಿಲ್ಲ ಅಲ್ವಾ? ಇವಳು ನನ್ನ ಮೈದ್ನನ ಮಗಳು, ಅಂದರೆ ನನ್ನ ಮಗಳು, ಹರ್ಷ ಅವರ ತಮ್ಮನ ಮಗಳು ಸಾನ್ವಿ ಅಂತ. ನೀನು ಅಬ್ರಾಡ್ಗೆ ಹೋದ್ಯಲ್ಲ, ಆ ವರ್ಷ ಇಂಡಿಯಾಗೆ ಬಂದ್ಲು. ಆದರೆ ಮತ್ತೆ ಫೈನಲ್ ಇಯರ್ ಡಿಗ್ರಿ ಮುಗಿಸೋಕೆ ಲಂಡನ್ಗೆ ಹೋದ್ಲು. ಈಗ ಮತ್ತೆ ಇಂಡಿಯಾದಲ್ಲಿ ಯಾವುದಾದ್ರೂ ಕಂಪನಿಯಲ್ಲಿ ಇಂಟರ್ನ್ಶಿಪ್ ಮಾಡಬೇಕು ಅಂತ ಬಂದಿದ್ದಾಳೆ ಅಂತ ಹೇಳಿದ್ರು ಚಾರ್ವಿ. ಓಹ್ ಓಕೆ, ಸಾನ್ವಿ ಅಂದರೆ ನೀವೇನಾ? ನಿಮ್ಮನ್ನು ನಿಮ್ಮಣ್ಣ ಶರ್ವ ಕರೀತಾ ಇದ್ದಾನೆ, ಬನ್ನಿ ಅಂದಾಗ, ನೀನು ಹೋಗಿ ಅದೇನು ಕೇಳ್ಕೊಂಡು ಬಾ ಸಾನು, ನಾನು ಮುಂದಿನ ಶಾಸ್ತ್ರಕ್ಕೆ ತಯಾರಿ ಮಾಡ್ಕೋಬೇಕು ಅಂತ ಅಲ್ಲಿಂದ ಚಾರ್ವಿ ಹೋದರೆ ಸಾನ್ವಿಯ ಅಪ್ಪಣೆಯನ್ನು ಕೇಳದೆ ಅವಳ ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ ಸಂಪತ್. ಅಯ್ಯೋ ಬಿಡ್ರಿ ಸಂಪತ್ ನನ್ನನ್ನು ಅಂತ ಕೂಗ್ತಾ ಇದ್ರು. Don't care ಅಂತ ಅವಳನ್ನು ಕರ್ಕೊಂಡು ಬಂದಿದ್ದು ಅವನದೇ ರೂಮ್ಗೆ. ಅವನ ಹಿಡಿತ ಉಡದಂತೆ ಹಿಡಿದಿದ್ರಿಂದ ಕೈ ನೋವಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ಲು.
ತನ್ನ ರೂಮಿಗೆ ಕರ್ಕೊಂಡು ಬಂದೋನು ಅವಳ ಕೈ ಬಿಟ್ಟು ಅವಳನ್ನೇ ನೋಡಿದ್ರೆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ಲು. ಅವಳ ಅಳುವನ್ನು ಕಂಡು ಮನಸ್ಸಿಗೆ ಒಂದು ರೀತಿ ಹಿಂಸೆ ಆಗ್ತಾ ಇತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ, ನಿನ್ನ ನೀನು ಏನು ಅನ್ಕೊಂಡಿದ್ಯಾ? ಹಾಂ, ಮಾತಾಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಗೊತ್ತಿದ್ರೂ ಕೂಡ ನೋಡಿದ್ರು ನೋಡದೆ ಇರೋ ಹಾಗೆ ಹೋಗ್ತೀಯಾ ಅಂತ ರೇಗಿದ ಸಂಪತ್. ನೀವು ಯಾರು ಅಂತ ನಾನು ನಿಮ್ಮನ್ನು ಮಾತಾಡಿಸ್ಬೇಕು ಮಿಸ್ಟರ್ ಸಂಪತ್ ರಾಜವಂಶಿ ಅವರೇ. ನಿಮ್ಮ ದೃಷ್ಟಿಲಿ ನಾನೊಬ್ಬಳು ಬಿಚ್ ತಾನೇ, ಅಂದರೆ ಸೂಳೆ ಅಲ್ವಾ? ಅಲ್ಲ, ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ಯಾವ ಆಧಾರದ ಮೇಲೆ ನನ್ನನ್ನು ಹಾಗೆ ಕರೆದ್ರಿ? ನನ್ನನ್ನು ಬೇರೊಬ್ಬರ ತೋಳಲ್ಲಿ ನೀವು ನೋಡಿದ್ದೀರಾ ಅಥವಾ ನೀವೇ ನನಗೆ ಗಿರಾಕಿಗಳನ್ನು ಸಪ್ಲೈ ಮಾಡಿದ್ದೀರಾ ಅಂತ ಕೇಳಿದ್ಲು ಸಾನ್ವಿ. ಸಾನ್ವಿಯ ಮಾತಿಗೆ ಕೋಪ ಮಾಡಿಕೊಂಡ ಸಂಪತ್ ಬೀಸಿ ಅವಳ ಕೆನ್ನೆಗೆ ಜೋರಾಗಿ ಹೊಡೆದ. ಹಾಗಾದರೆ ಸಂಪತ್ನ ಪ್ರೀತಿ ಹೊಳೆಯಲ್ಲಿ ಹುಣಸೆ ಹಣ್ಣು ಕದರಿದಂತೆ ಆಯ್ತಾ? ಅವನ ಪ್ರೀತಿ ಕೈಗೂಡೋದಿಲ್ವಾ? ಸಾನ್ವಿಯ ಮುಂದಿನ ನಿರ್ಧಾರ ಏನು? ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.